ಅರ್ಹತೆ ಇಲ್ಲದ ಗುತ್ತಿಗೆದಾರರಿಗೆ ಶಿಫಾರಸು ಪತ್ರ ನೀಡಿ ದಲಿತ ಗುತ್ತಿಗೆದಾರರನ್ನ ಕಿತ್ತು ಹಾಕಿಸಿದ ಹೆಚ್.ಎಂ. ರೇವಣ್ಣ ಅವರನ್ನ ವಜಾಗೊಳಿಸಿ. ದಾಸರಹಳ್ಳಿ ಬಿಬಿಎಂಪಿ ವಲಯದಲ್ಲಿ ಅರ್ಹತೆ ಇದ್ದು ನಿಯಮಾನುಸಾರ ಗುತ್ತಿಗೆ ಪಡೆದು ಕೆಲಸದಲ್ಲಿ ಅಧಿಕಾರಿಗಳಿಂದ ಪ್ರಶಂಸನಾ ಪತ್ರ ಪಡೆದಿರುವ ದಲಿತ ಗುತ್ತಿಗೆದಾರರನ್ನ ಬದಲಿಸಿ ಅರ್ಹತೆ ಮತ್ತು ಅನುಭವವಿಲ್ಲದ ನಿಯಮಾವಳಿ ಅನುಸರಿಸದೆ ತನ್ನ ಹಿಂಬಾಲಕರಿಗೆ ಗುತ್ತಿಗೆ ನೀಡಬೇಕೆಂತ ಅಧಿಕಾರಿಗಳ ಮೇಲೆ ಒತ್ತಡ ತರಲು ಪತ್ರ ನೀಡಿರುವ ವಿಧಾನ ಪರಿಷತ್ ಸದಸ್ಯ ಹೆಚ್.ಎಂ. ರೇವಣ್ಣ ಅವರನ್ನ ಸದಸ್ಯತ್ವದಿಂದ ವಜಾಗೊಳಿಸಬೇಕು ಅಂತ ಶೋಷಿತರ ಸಂರಕ್ಷಣಾ ವೇದಿಕೆ ಮತ್ತು ದಲಿತರ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ಒತ್ತಾಯಿಸಿದ್ದಾರೆ. ಮಲ್ಲಸಂದ್ರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಸಂವಿಧಾನಿಕ ಹುದ್ದೆಯಲ್ಲಿ ಇರುವಂತಹ ವ್ಯಕ್ತಿಯು ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡಬೇಕಾದರೆ ತನ್ನ ಹುದ್ದೆಯನ್ನ ದುರುಪಯೋಗ ಪಡಿಸಿಕೊಂಡು ಅರ್ಹತೆ ಇಲ್ಲದವರಿಗೆ ಶಿಫಾರಸು ಪತ್ರವನ್ನ ನೀಡಿರುವುದು, ಕೆಎಂಸಿ ಕಾಯ್ದೆಯನ್ನ ಉಲ್ಲಂಘನೆ ಮಾಡಿ ದಲಿತರು ನಡೆಸುತ್ತಿರುವ ಗುತ್ತಿಗೆಯನ್ನ ಬೇರೆಯವರಿಗೆ ನೀಡಿ ದಲಿತರು ತಿನ್ನುವ ಅನ್ನದ ಮೇಲೆ ಕಲ್ಲು ಹಾಕುವ ಕೆಲಸ ಮಾಡುತ್ತಿರುವುದನ್ನ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಖಂಡಿಸುತ್ತೆ ಅಂತ ಬಹುಜನ ಸಮಾಜ ಪಾರ್ಟಿಯ ಮುಖಂಡ ಎಂ ಗುರುಮೂರ್ತಿ ಆಗ್ರಹಿಸಿದ್ದಾರೆ. ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ನೀಡಿದ ಹಕ್ಕು ಅಧಿಕಾರಿಗಳಿಂದ ದಲಿತರು ಅಲ್ಪ ಸ್ವಲ್ಪ ವ್ಯಾಪಾರ, ಉದ್ಯೋಗ, ಶಿಕ್ಷಣ ಮತ್ತು ರಾಜಕೀಯ ಅಧಿಕಾರ ಗಳಿಸಿ ತಮ್ಮ ಮೊದಲಿನ ಸ್ಥಿತಿಗಿಂತ ಸ್ವಲ್ಪ ಮಟ್ಟಿಗೆ ಸುಧಾರಿಸಿದ್ದಾರೆ. ದೇಶದ ಅಧಿಕಾರವನ್ನ ಅನುಭವಿಸಿದ ಕಾಂಗ್ರೆಸ್ ಇಂದಿಗೂ ಕೂಡ ದಲಿತ ವಿರೋಧಿ ಹೊಂದಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ ಅಂತ ಕರ್ನಾಟಕ ಬಹುಜನ ಚಳುವಳಿ ರಾಜ್ಯಾಧ್ಯಕ್ಷ ಕನಕೇನಹಳ್ಳಿ ಕೃಷ್ಣಪ್ಪ ಅವರು ಕಿಡಿಕಾರಿದ್ದಾರೆ. ಎಚ್.ಎಂ. ರೇವಣ್ಣ ದಲಿತ ಗುತ್ತಿಗೆದಾರರನ್ನ ಕಿತ್ತು ಹಾಕಲು ಶಿಫಾರಸು ಪತ್ರ ನೀಡಿದ್ದಾರೆ. ಅವರು ಕೂಡಲೇ ಕ್ಷಮೆಯಾಚಿಸಿ ಮೊದಲಿನಂತೆ ದಲಿತ ಗುತ್ತಿಗೆದಾರರಿಗೆ ನ್ಯಾಯ ಸಿಗಬೇಕು. ಇಲ್ಲವಾದರೆ ಅವರ ಮನೆಯ ಮುಂದೆ ಪ್ರತಿಭಟನೆ ಮಾಡ್ತೀವಿ ಮತ್ತು ಅವರ ಸದಸ್ಯತ್ವ ವಜಾಗೊಳಿಸಲು ರಾಜ್ಯಪಾಲರಿಗೆ ಮನವಿ ಪತ್ರ ನೀಡ್ತೀವಿ ಅಂತ ದಲಿತ ಮುಖಂಡರು ತಿಳಿಸಿದ್ದಾರೆ.
ಸರ್, ಎಚ್.ಎಂ. ರೇವಣ್ಣ ಅವರು ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಸಂವಿಧಾನದ ನಿಯಮಾವಳಿಗಳನ್ನ ಗಾಳಿಗೆ ತೂರಿ ಅವರು ಪ್ರಮಾಣವಚನ ಸ್ವೀಕರಿಸುವಾಗ ರಾಗ ದ್ವೇಷಕ್ಕೆ ಒಳಗಾಗದೆ, ಯಾವುದೇ ರೀತಿ ಸ್ವಜಾತಿ ಸ್ವಜನ ಪಕ್ಷಪಾತ ಮಾಡದೆ, ನಾನು ಈ ವಿಧಾನ ಪರಿಷತ್ ಸದಸ್ಯತ್ವನ ಮುಂದುವರ್ಸ್ಕೊಂಡು ಹೋಗ್ತೀನಿ, ನಾನು ಜವಾಬ್ದಾರಿನ ನಿರ್ವಹಿಸ್ತೀನಿ ಅಂತೇಳಿ ಪ್ರಮಾಣ ವಚನ ಸ್ವೀಕರಿಸಿರ್ತಾರೆ. ಆದ್ರೆ ಪ್ರಮಾಣ ವಚನ ಸ್ವೀಕರಿಸಿ ಸ್ವಲ್ಪ ದಿವಸದಲ್ಲೇ ದಲಿತರ ಮೇಲೆ ದೌರ್ಜನ್ಯ ಮಾಡೋಂಥ ನೀಚ ಕೆಲಸಕ್ಕೆ ಕೈ ಹಾಕಿರ್ತಾರೆ. ದಲಿತರು ಸಣ್ಣ ಪುಟ್ಟ ಗುತ್ತಿಗೆಗಳನ್ನು ಮಾಡ್ತಾ ಇದ್ರೆ ಆ ಗುತ್ತಿಗೆಗಳನ್ನ ನಿಯಮಾವಳಿಗಳನ್ನೇ ಅನುಸರಿಸದೆ, ಕೆಎಂಸಿ ಕಾಯ್ದೆಯ ನಿಯಮಾವಳಿಗಳನ್ನೇ ಅನುಸರಿಸದೆ ಅರ್ಹತೆ ಇಲ್ಲದೆ ಇದ್ರು, ಅನುಭವ ಇಲ್ಲದೆ ಇದ್ರು ಬೇರೆ ಗುತ್ತಿಗೆದಾರರಿಗೆ ಅದು ಇಂಥವ್ರಿಗೆ ಕೊಡ್ರಿ ಅಂತೇಳಿ ಶಿಫಾರಸ್ ಮಾಡೋದನ್ನ ನಮ್ಮ ಏನು ಇಷ್ಟು ಜನ ದಲಿತ ಸಂಘಟನೆಗಳು ಸೇರಿದೀವಿ, ನಾವೆಲ್ಲರೂ ಇವತ್ತು ಅದನ್ನ ಖಂಡಿಸ್ತೀವಿ. ಮತ್ತೆ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡದೆ ಈತ ಸ್ವಜನ ಪಕ್ಷಪಾತ, ರಾಗ ದ್ವೇಷಕ್ಕೊಳಗಾಗಿ ಬೇರೆಯವ್ರ ಮೇಲೆ ತನ್ನ ಏನು ಪವರ್ ಇದೆ, ಶಕ್ತಿ ಇದೆ, ವಿಧಾನ ಪರಿಷತ್ ಸದಸ್ಯ ಅನ್ನಂತ ಶಕ್ತಿನ ದುರುಪಯೋಗ ಮಾಡ್ತಕ್ಕಂಥ ಈತನ್ನ ಕೂಡಲೇ ಸದಸ್ಯತ್ವದಿಂದ, ವಿಧಾನ ಪರಿಷತ್ ಸದಸ್ಯತ್ವದಿಂದ ವಜಾ ಮಾಡಬೇಕು ಅಂತೇಳಿ ನಾವೆಲ್ಲರೂ ಗವರ್ನರ್ ಅಲ್ಲಿ ಮತ್ತೆ ಮಾನ್ಯ ಸಭಾಪತಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಎಚ್.ಎಂ. ರೇವಣ್ಣ ಅವರು ದಾಸರಹಳ್ಳಿ ಮೇಲೆ ಯಾಕೆ ಅವ್ರಿಗೆ ದ್ವೇಷ?
ಈ ದಾಸರಹಳ್ಳಿ ಮೇಲೆ ಯಾಕೆ ದ್ವೇಷ ಇದೆಯೋ ನನಗೆ ಗೊತ್ತಿಲ್ಲ. ನಮಗೆ ಗೊತ್ತಾಗಿರೋದು ಈ ದಾಸರಹಳ್ಳಿ ಈ ತರ ಮಾಡಿದಾರಂತ. ಆದ್ರೆ ಇಡೀ ರಾಜ್ಯದಲ್ಲಿ ದಲಿತರ ಮೇಲೆ ಇಂಥದ್ದೊಂದು ಪ್ರಹಾರನ ಈತ ನಡೆಸ್ತಾ ಇರ್ಬೋದು ಅನ್ನೋ ಗುಮಾನಿ ಇದೆ.
ಮುಂದಿನ ನಡೆ?
ಮುಂದೆ ನಾವು ಎಲ್ಲೆಲ್ಲಿ ಇವ್ರು ಈ ತರ ಲೆಟರ್ ಕೊಟ್ಟಿದ್ದಾರೆ ಅದನ್ನೆಲ್ಲ ಕಲೆಕ್ಟ್ ಮಾಡಿ ಬಹಳ ದೊಡ್ಡ ಮಟ್ಟದಲ್ಲಿ ಇದರ ವಿರುದ್ಧ, ಕಾಂಗ್ರೆಸ್ ಸರ್ಕಾರದ ವಿರುದ್ಧನೇ ಒಂದು ಆಂದೋಲನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಎಷ್ಟು ಜನಕ್ಕೆ ಕೆಲಸದಿಂದ ವಜಾ ಮಾಡಬೇಕು ಅಂತ ಹೇಳ್ಬಿಟ್ಟು ನೋಟಿಸ್ ಬಿಡಿ?
3 ಜನ ಗುತ್ತಿಗೆನ ವಜಾ ಮಾಡಬೇಕು ಅಂತ ನೋಟಿಸ್ ಕೊಟ್ಟಿದ್ದಾರೆ. ಈ ನೋಟಿಸು ನಮಗೆ ಅಚಾನಕ್ ಆಗಿ ಯಾರೋ ಅಫಿಷಿಯಲ್ಸ್ ನಮ್ಗೆ ಈ ತರ ಹೇಳಿದ್ರು, ಈ ತರ ನೋಡಿ ದಲಿತರ ಗುತ್ತಿಗೆದಾರರ ಮೇಲೆ ಈ ತರ ದೌರ್ಜನ್ಯ ಮಾಡ್ತಾ ಇದ್ದಾರೆ ಎಚ್.ಎಂ. ರೇವಣ್ಣ ಅವರು, ನೋಡಿ ಅವ್ರು ಯಾರೋ ಹರ್ಷಕುಮಾರು, ಕೀರ್ತಿ ಕುಮಾರ್ ಮತ್ತೆ ಬೈಲಪ್ಪ ಅನ್ನೋರ್ ಮೇಲೆ ಕೊಟ್ಟಿದ್ದಾರೆ, ಹಿಂಗೆ ಎಷ್ಟು ಜನಕ್ಕೆ ಕೊಟ್ಟಿದ್ದಾರೆ ಗೊತ್ತಿಲ್ಲ, ಒಂದ್ ಸ್ವಲ್ಪ ನೀವೆಲ್ಲ ನೋಡಿ ಅಂದಾಗ ನಾವು ಯಾರನ್ನು ಅಷ್ಟು ಬೇಗ ನಂಬಲ್ಲ. ನಾವು ಏನ್ ಮಾಡಿದ್ವಿ, ಆ ಲೆಟರ್ಗಳನ್ನ ದಾಖಲೆ ಸಮೇತ ತಗೊಂಡ್ವಿ. ತಗೊಂಡು ಇವರು ಲೆಟರ್ ಕೊಟ್ಟಿದ್ದಾರೆ, ಲೆಟರ್ ಆಧಾರದ ಮೇಲೆ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಬಹುಶಃ ಅವ್ರ ಕೆಲಸ ಸರಿ ಮಾಡಿಲ್ವೇನೋ ಅಂದ್ಬಿಟ್ಟು ಇನ್ನೊಂದು ನಾವು ಕ್ರಾಸ್ ವೆರಿಫಿಕೇಶನ್ ಮಾಡಿದ್ವಿ. ಅವಾಗ ಇದೇ BBMPನವರು ಆ ಯಾರು ಕೀರ್ತಿ ಕುಮಾರ್ ಮತ್ತೆ ಅವರು ಬೈಲಪ್ಪ ಅನ್ನೋರು ಇದ್ದಾರೆ, ಅವ್ರಿಗೆ ಪ್ರಶಂಸಾ ಪತ್ರಗಳು ಕೂಡ ಕೊಟ್ಟಿದ್ದಾರೆ. ಇಷ್ಟು ಜನ ಕೆಲಸ ಮಾಡ್ತಾ ಇದ್ರು, ಯಾಕೆ ಎಚ್.ಎಂ. ರೇವಣ್ಣ ಅವರು ಈ ತರ ಮಾಡಿದ್ದಾರೆ ಅಂತ ನಾವು ಫೋನ್ ಮಾಡಿದ್ರೆ ಎಚ್.ಎಂ. ರೇವಣ್ಣ ಅವರು ನಮ್ ಫೋನ್ಗೆ ರೆಸ್ಪಾನ್ಸ್ ಮಾಡಿಲ್ಲ. ತಾವೆಲ್ಲರೂ ಪತ್ರಕರ್ತರಿದ್ದೀರಿ, ತಮ್ಮ ಮುಂದೆನೂ ನಾವು ಫೋನ್ ಮಾಡಿದ್ವಿ, ಆ ಫೋನ್ಗಳನ್ನ ಅವರು ಪಿಕ್ ಮಾಡ್ತಾ ಇಲ್ಲ ಮತ್ತೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಸ್ಥಳೀಯ ರಾಜಕಾರಣಿಗಳು ಯಾರನ್ನ ಈ ವಿಚಾರದಲ್ಲಿ ಇನ್ವಾಲ್ವ್ ಆಗಿದ್ದಾರೆ?
ಸ್ಥಳೀಯ ರಾಜಕಾರಣಿಗಳು ಇನ್ವಾಲ್ವ್ ಆಗಿದ್ದಾರೆ ಎಲ್ಲೋ ಗೊತ್ತಿಲ್ಲ ಸರ್. ಆದ್ರೆ ಒಂದಂತೂ ಸತ್ಯ, ಎಚ್.ಎಂ. ರೇವಣ್ಣ ಅವರು ದಲಿತರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥ ಕೆಲಸನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಇದು ಖಂಡನೀಯ. ನನ್ನ ಹೆಸರು ಗುರುಮೂರ್ತಿ ಅಂತ, ನಾನು ಬಹುಜನ್ ಸಮಾಜ ಪಾರ್ಟಿ ಇಲ್ಲಿ ಸಮುದಾಯದ ಮುಖಂಡನಾಗಿ ಬಂದಿದ್ದೀನಿ.